ಓಹೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಬಜೆಟ್ ಎಷ್ಟು ಟೈಟ್ ಇದೆ ಅಂತಂದ್ರೆ 12,000 ಒಳಗಡೆ ಇರ್ತಕ್ಕಂಥ 5G smart phone ನಾನು ಇವತ್ತು ಸಜೆಸ್ಟ್ ಮಾಡ್ತಾ ಇದ್ದೀನಿ. ಆ 12,000ದೊಳಗಡೆ ಸಜೆಸ್ಟ್ ಮಾಡ್ತಿರ್ತಕ್ಕಂಥ ಫೋನ್ಗಳು ಎಷ್ಟು ಟೈಟ್ ಇದಾವೆ ಅಂತಂದ್ರೆ ಇಷ್ಟು ಕಡಿಮೆ ಬಜೆಟ್ ಅಲ್ಲಿ ಒಂದು 5G processor, ಅದು ಪವರ್ಫುಲ್ 5G processor ಇರ್ತಕ್ಕಂಥ ಫೋನ್ಗಳು ಸಿಗೋದು ಅಂತಂದ್ರೆ ತುಂಬಾನೇ ಹೆವಿ ಕಷ್ಟ ಇರುತ್ತೆ. ಸೊ ನಾ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಈ ಬಿಟ್ಟು ನಮ್ಮ ಒಂದು ವಿಡಿಯೋನ ಲೈಕ್ ಮಾಡಿ, ನೋಡ್ತಾ ಇರೋರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ಹೋಗ್ಬೇಡಿ ಅಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಣಂತೆ. ಸೊ ಬಜೆಟ್ ಕ್ಯಾಟಗಿರಿಯಲ್ಲಿ 12,000ದೊಳಗಡೆ ಯಾವ ಸ್ಮಾರ್ಟ್ ಫೋನ್ಗಳು ಅಷ್ಟು ಈಸಿಯಾಗಿ ಅಷ್ಟು ಒಳ್ಳೊಳ್ಳೆ ಪ್ರೊಸೆಸರ್ ಒಳ್ಳೊಳ್ಳೆ ಕ್ಯಾಮ್ರಾದಲ್ಲಿ ಏನೂ ಸಿಗಲ್ಲ. ಅದರಲ್ಲಿ ಇವತ್ತು ನಾವು 5 ಫೋನ್ಗಳನ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಒಂದು ಒನ್ ಆಫ್ the best ಫೋನ್ಸ್ಗಳಂತೂ ಕೂಡ ಕರಿಬಹುದು. ಈ ಒಂದು ಟಾಪ್ 5 ಫೋನ್ಸ್ಗಳಲ್ಲಿ ನಿಮಗೆ ಇಷ್ಟ ಆಗಬಹುದು. ನಿಮ್ಗೆ ಯಾವ ಫೋನ್ ಇಷ್ಟ ಆಗುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಅಂಡ್ ಬನ್ನಿ ಈ ಒಂದು ವಿಡಿಯೋ ಲಿಸ್ಟ್ ಅಲ್ಲಿ 5ನೇ ಪ್ಲೇಸ್ ಅಲ್ಲಿ ಬರುತ್ತೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ F14 5G ಅಂತ ಅಂದ್ಬಿಟ್ಟು. ಈ ಒಂದು ಫೋನ್ ಏನಿದೆ ಒಂದು ಬ್ರ್ಯಾಂಡ್ ಫೋನ್ ಅಂತೂ ಕೂಡ ಕರಿಬಹುದು, ಒಂದು ಡಿಸೆಂಟ್ ಫೋನ್ ಅಂತೂ ಕೂಡ ಕರಿಬಹುದು. ಈ ಒಂದು ಫೋನ್ ನ ಸ್ಪೆಸಿಫಿಕೇಶನ್ ಬರೋಣ. ಈ ಒಂದು ಫೋನ್ ಡಿಸ್ಪ್ಲೇ ನೋಡ್ಕೊಂಡ್ರಪ್ಪ ಅಂದ್ರೆ 6.6 ಇಂಚಸ್ ನ LCD display ನೋಡ್ತಾ ಇದ್ವಿ. ಮತ್ತೆ ಈ ಒಂದು 90 ಹರ್ಟ್ಸ್ ರಿಫ್ರೆಶ್ ರೇಟ್ ಕೂಡ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಅಂಡ್ ಈ ಫೋನ್ ನ ಪರ್ಫಾರ್ಮೆನ್ಸ್ ಬಂದ್ರಪ್ಪ ಅಂತಂದ್ರೆ ಈ ಒಂದು ಫೋನ್ ಅಲ್ಲಿ ಎಕ್ಸಿನೋಸ್ ನ 1330 ಪ್ರೊಸೆಸರ್ ನಾವು ರನ್ ಆಗ್ತಾ ಇದೆ. ಮತ್ತೆ 50+2 ಮೆಗಾ ಪಿಕ್ಸೆಲ್ ನ ಎರಡು ಕ್ಯಾಮ್ರಾ ನೋಡ್ತಾ ಇದ್ರಿ. ಇನ್ನ ಸೆಲ್ಫಿ ಈ ಒಂದು ಫೋನ್ ನ ಫ್ರಂಟ್ ಕ್ಯಾಮ್ರಾ ವಿಚಾರಕ್ಕೆ ಬಂದ್ರಪ್ಪ ಅಂತಂದ್ರೆ 13 ಮೆಗಾ ಪಿಕ್ಸೆಲ್ ನ ಒಂದು ಸೆಲ್ಫಿ ಶೂಟರ್ ನ ನಾವು ನೋಡ್ಕೋಬಹುದು. ಇನ್ನು ರ್ಯಾಮ್ ಮತ್ತೆ ಸ್ಟೋರೇಜ್ ಬಂದ್ರೆ ಅಂತಂದ್ರೆ ಇದರೊಳಗೆ ಎರಡು ವೇರಿಯಂಟ್ ಅಲ್ಲಿ ನಮ್ಗೆ ರ್ಯಾಮ್ ಸಿಗುತ್ತೆ. ಒಂದು 4 GB RAM ಮತ್ತೆ ಒಂದು 6 GB RAM ಸಿಗುತ್ತೆ. ಸ್ಟೋರೇಜ್ ಅಲ್ಲಿ 128 GB storage ನಮಗೆ ಸಿಗುತ್ತೆ. ಇನ್ನು ಈ ಫೋನ್ ಬ್ಯಾಟ್ರಿ ಬಂದ್ರಪ್ಪ ಅಂದ್ರೆ 6000 mAh battery ನಾವು ನೋಡ್ತಾ ಇದೀವಿ. ಮತ್ತೆ 25 ವ್ಯಾಟ್ ನ ಚಾರ್ಜರ್ ಕೂಡ ಇದು ಸಪೋರ್ಟ್ ಮಾಡುತ್ತೆ. ನಮಗೆ ಚಾರ್ಜರ್ ಬಾಕ್ಸ್ ಸಮೇತ ಸಿಗಲ್ಲ, ನೀವು ಸಪರೇಟ್ ಆಗಿ ಪರ್ಚೇಸ್ ಮಾಡ್ಕೋಬೇಕಾಗತ್ತೆ. ಇದೊಂದು ಚಾರ್ಜರ್ ಒಂದು ವಿಷಯಕ್ಕೆ ನಾವು ಕಾಂಪ್ರಮೈಸ್ ಮಾಡ್ಕೋಬೇಕಾಗತ್ತೆ. ಸೊ ಇಷ್ಟು ಈ ಸ್ಯಾಮ್ಸಂಗ್ ಗ್ಯಾಲಕ್ಸಿ F14 ನ ಬಗ್ಗೆ. ಸೊ ಈ ಒಂದು ಪ್ರೈಸ್ ಏನಪ್ಪಾ ಅಂತಂದ್ರೆ 11,500ಕ್ಕೆ ನೀವು ಈ ಫೋನ್ ನ ಆರಾಮಾಗಿ ಪರ್ಚೇಸ್ ಮಾಡ್ಕೋಬಹುದು. 11,500 ರೂಪಾಯಿಗೆ ನಿಮ್ಗೆ ಈ ಒಂದು ಫೋನ್ ನ ಆರಾಮಾಗಿ ಪರ್ಚೇಸ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಈ ಒಂದು ಫೋನ್ ಯಾವ್ದಪ್ಪ ಈ 4ನೇ ಪ್ಲೇಸ್ ಅಲ್ಲಿ ಯಾವ್ದು ಬರುತ್ತೆ ಅನ್ನೋದಾದ್ರೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ M14 5G ಅಂತ ಅಂದ್ಬಿಟ್ಟು. ಸೊ ಈ ಒಂದು ಫೋನ್ ಡಿಸ್ಪ್ಲೇ ನೋಡ್ಕೊಳ್ಳೋಣ. 6.6 ಇಂಚಸ್ ನ LCD display ನಾವು ನೋಡ್ತಾ ಇದೀವಿ. ಇದರಲ್ಲಿ ಕೂಡ ಅಷ್ಟೇ ಸೇಮ್ 90 ಹರ್ಟ್ಸ್ ರಿಫ್ರೆಶ್ ರೇಟ್ ಕೂಡ ಸಪೋರ್ಟ್ ಮಾಡುತ್ತೆ. ಪರ್ಫಾರ್ಮೆನ್ಸ್ ಕೂಡ ಸೇಮ್ ಎಕ್ಸಿನೋಸ್ ನ 1330 5G processor ಕೂಡ ರನ್ ಆಗ್ತಾ ಇದೆ. ಇನ್ನು ಕ್ಯಾಮ್ರಾಗ ಬಂದ್ರಪ್ಪ ಅಂತಂದ್ರೆ 50+2+2 ಮೆಗಾ ಪಿಕ್ಸೆಲ್ ನ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ನ ನಾವು ನೋಡ್ತಾ ಇದೀವಿ. ಇನ್ನು ಫ್ರಂಟ್ ವಿಚಾರಕ್ಕೆ ಬಂದ್ರೆ 13 ಮೆಗಾ ಪಿಕ್ಸೆಲ್ ನ ಸೆಲ್ಫಿ ಶೂಟರ್ ನ ನಾವು ನೋಡ್ಕೋಬಹುದು. ಇನ್ನು ಈ ಒಂದು ಫೋನ್ ಅಲ್ಲಿ ರ್ಯಾಮ್ ಮತ್ತೆ ಸ್ಟೋರೇಜ್ ನೋಡ್ಕೊಂಡ್ರೆ ಅಂತಂದ್ರೆ ರ್ಯಾಮ್ ಅಲ್ಲಿ ಎರಡು ವೇರಿಯಂಟ್ ಸಿಗುತ್ತೆ, 4 GB ಮತ್ತೆ 6 GB ಎರಡು ವೇರಿಯಂಟ್ ಅಲ್ಲಿ ನಮ್ಗೆ ನೋಡ್ಕೋಬಹುದು. ಇನ್ನು ಸ್ಟೋರೇಜ್ ಬಂದ್ರೆ ಅಂದ್ರೆ 128 GB ಒಂದು ಸ್ಟೋರೇಜ್ ನಮಗೆ ಅವೈಲೇಬಲ್ ಇರುತ್ತೆ. ಸೊ ಇನ್ನು ಬ್ಯಾಟರಿ ವಿಚಾರಕ್ಕೆ ಬಂದ್ರೆ ಅಂದ್ರೆ 6000 mAh battery ನಾವು ನೋಡ್ಕೋಬಹುದು. ಇನ್ನು 25 ವ್ಯಾಟ್ ನ ಚಾರ್ಜರ್ ಸಪೋರ್ಟ್ ಮಾಡೋದಂತ ಹೇಳ್ಬೋದು. ಇದು ಕೂಡ ನಮಗೆ ಬಾಕ್ಸ್ ಸಮೇತ ಸಿಗಲ್ಲ, ನಾವು ಸಪರೇಟ್ ಆಗಿ ಪರ್ಚೇಸ್ ಮಾಡ್ಕೋಬೇಕಾಗುತ್ತೆ. ಇದ್ರಲ್ಲಿ ಏನ್ ಮಾಡಕ್ಕಾಗಲ್ಲ. ಈ ಒಂದು ಫೋನ್ ಅಲ್ಲಿ ಬಾಕ್ಸ್ ಸಮೇತ ನಮಗೆ ಚಾರ್ಜರ್ ಬೇಕು ಅನ್ನಂಗಿತ್ತು ಅಂತಂದ್ರೆ ಲಿಸ್ಟ್ ಅಲ್ಲಿ ಬರುತ್ತೆ ಮೂರನೇ ಫೋನ್, ಅದು Vivo T2X 5G ಅಂತ ಅಂದ್ಬಿಟ್ಟು. ಸೊ ಫೋನ್ ಲಾಂಚ್ ಆಗಿ ತುಂಬಾ ದಿನ ಆಗಿರ್ಬೋದು, ಬಟ್ ಬ್ರ್ಯಾಂಡ್ ಇದು ಕೂಡ ಹೆಸರನ್ನ ಟಾಪ್ 5 ಅಲ್ಲಿ ಈ ಒಂದು ಫೋನ್ ಕೂಡ ಇದೆ ಅಂತ ಹೇಳ್ಬೋದು. ಈ ಒಂದು ಫೋನ್ ನ ಡಿಸ್ಪ್ಲೇ ನೋಡ್ಕೊಂಡ್ರೆ ಅಂತಂದ್ರೆ 6.5 ಇಂಚಸ್ ನ ಒಂದು LCD display ನೋಡ್ತಾ ಇದೀವಿ. ಇದರಲ್ಲಿ 60 ಹರ್ಟ್ಸ್ ರಿಫ್ರೆಶ್ ರೇಟ್ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಪರ್ಫಾರ್ಮೆನ್ಸ್ ಬಂದ್ರೆ MediaTek Dimensity 6020 processor ನೋಡ್ತಾ ಇದೀವಿ. ಒಂದು ಖುಷಿ ಪಡುವಂತ ವಿಚಾರ ಅಂತ ಹೇಳ್ಬೋದು. ಇನ್ನು ಕ್ಯಾಮ್ರಾ ವಿಚಾರಕ್ಕೆ ಬಂದ್ರೆ ಅಂತಂದ್ರೆ 50 + 2 mega pixel dual camera setup ನ ನೋಡ್ತಾ ಇದೀವಿ. ಒಂದು ಸೆಲ್ಫಿ ಶೂಟರ್ ಬಂದ್ರಪ್ಪ ಅಂತಂದ್ರೆ 8 ಮೆಗಾ ಪಿಕ್ಸೆಲ್ ನ ಒಂದು ಸೆಲ್ಫಿ ಶೂಟರ್ ಕೊಡ್ತಾ ಇದ್ದಾರೆ. ಇನ್ನು ರ್ಯಾಮ್ ವಿಚಾರಕ್ಕೆ ಬಂದ್ರೆ ಅಂತಂದ್ರೆ ಇದರಲ್ಲಿ 3 ವೇರಿಯಂಟ್ ರ್ಯಾಮ್ ಅಲ್ಲಿ ನಮಗೆ ಅವೈಲೇಬಲ್ ಇರುತ್ತೆ. 4 GB, 6 GB, 8 GB ನಮಗೆ 3 ವೇರಿಯಂಟ್ ಅಲ್ಲಿ ಸಿಗುತ್ತೆ. ಇನ್ನು ಸ್ಟೋರೇಜ್ ಬಂದ್ರಪ್ಪ ಅಂತಂದ್ರೆ 128 GB ಮಾತ್ರ ನಮಗೆ ಅವೈಲೇಬಲ್ ಇರುತ್ತೆ. ಅಂದ್ರೆ ಮೂರಕ್ಕೂ ರ್ಯಾಮ್ಗೂ ಕೂಡ ಇದೊಂದೇ ಸ್ಟೋರೇಜ್ ನಮ್ಗೆ ಅವೈಲೇಬಲ್ ಇರೋದು. ಸೊ ಇನ್ನು ಬ್ಯಾಟ್ರಿ ವಿಚಾರಕ್ಕೆ ಬಂದ್ರೆ ಅಂತಂದ್ರೆ 5000 mAh battery ನಮ್ಗೆ ನೋಡೋಕೆ ಸಿಗ್ತದೆ. 18 ವ್ಯಾಟ್ ನ ಪವರ್ ಅಡಾಪ್ಟರ್ ನಮಗೆ ಬಾಕ್ಸ್ ಸಮೇತ ಸಿಗ್ತದೆ. ಈ ಒಂದು 12,000ಕ್ಕೆ ಈ ಒಂದು ಫೋನ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಒಂದು ಬೆಸ್ಟ್ ಆಪ್ಷನ್ ಕೂಡ ಆಗ್ಬೋದು. ಮತ್ತೆ ರ್ಯಾಮ್ ಎಷ್ಟು ಹೆಚ್ಚಿಗೆ ಹೋಗುತ್ತಿರೋ ಅಷ್ಟು ರೇಟ್ ಕೂಡ ಒಂದ್ ಸ್ವಲ್ಪ 1,000 2,000 ಹೆಚ್ಚಿಗೆ ಹೋಗ್ತಾ ಹೋಗುತ್ತೆ. 15,000 ಕೂಡ ಹೋಗುವಂತ ಚಾನ್ಸಸ್ ಇರುತ್ತೆ. ಬೇಸ್ ವೇರಿಯಂಟ್ ನಮಗೆ 12,000 ಒಳಗಡೆ ಈ ಒಂದು ಫೋನ್ ನ ಪರ್ಚೇಸ್ ಮಾಡ್ಕೋಬಹುದು. ಬೆಸ್ಟ್ ಫೋನ್ ಅಂತೂ ಕೂಡ ಕರೀಬಹುದು. ಇನ್ನು ಇದಕ್ಕಿಂತ ಒಳ್ಳೆ ಫೋನ್ ಬೇಕಪ್ಪ ಅನ್ನಂಗಿತ್ತು ಅಂತಂದ್ರೆ ಲಿಸ್ಟ್ ಅಲ್ಲಿ ಬರುತ್ತೆ ಎರಡನೇ ಫೋನ್, ಅದು ಕೂಡ Poco M6 Pro 5G ಅಂತ ಅಂದ್ಬಿಟ್ಟು. ಸೊ ಈ ಒಂದು ಫೋನ್ ಕೂಡ ಅಷ್ಟೇ ಒಂದು ಒಳ್ಳೆ ಫೋನ್ ಅಂತ ಕೂಡ ಕರೀಬಹುದು. ಮಾರ್ಕೆಟ್ ಅಲ್ಲಿ ಕೂಡ ಪೋಕೋದವರು ಎಂ ಸೀರೀಸ್ ಏನಿದೆ ಒಂದು ಒಳ್ಳೆ ಬಿಲ್ಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಎಂ ಸೀರೀಸು ಮತ್ತೆ ಎಫ್ ಸೀರೀಸು ಸೊ ಒಂದು ಲೆವೆಲ್ಗೆ ಬೆಂಕಿ ಅಂತ ಹೇಳ್ಬೋದು. ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು, ಪ್ರೊಸೆಸರ್ ಆಗಿರ್ಬೋದು, ಎಲ್ಲರಲ್ಲೂ ಕೂಡ phone one of the best phone ಅಂತ ಕೂಡ ಕರಿಬಹುದು. ಈ ಒಂದು ಡಿಸ್ಪ್ಲೇ ನೋಡ್ಕೊಂಡ್ರಪ್ಪ ಅಂದ್ರೆ 6.79 ಇಂಚಸ್ ನ ಒಂದು ದೊಡ್ಡ ಡಿಸ್ಪ್ಲೇ ಅಂತ ಹೇಳ್ಬೋದು. LCD display ನೋಡ್ತಾ ಇದೀವಿ, ಅದು 90 ಹರ್ಟ್ಸ್ ರಿಫ್ರೆಶ್ ರೇಟ್ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಪರ್ಫಾರ್ಮೆನ್ಸ್ ಬಂದ್ರೆ ಸ್ನ್ಯಾಪ್ ಡ್ರ್ಯಾಗನ್ 4 Gen 2 processor ನೋಡ್ತಾ ಇದೀವಿ. ಇನ್ನು ಕ್ಯಾಮ್ರಾಕ್ ಬಂದ್ರಪ್ಪ ಅಂತಂದ್ರೆ 50 + 2 mega pixel dual camera setup ನ ನಾವು ಬ್ಯಾಕ್ ಅಲ್ಲಿ ನೋಡ್ತಾ ಇದೀವಿ. ಇನ್ನು ಫ್ರಂಟಿಗೆ ಬಂದ್ರಪ್ಪ ಅಂತಂದ್ರೆ 8 ಮೆಗಾ ಪಿಕ್ಸೆಲ್ ನ ಒಂದು ಸೆಲ್ಫಿ ಶೂಟರ್ ನ ನಾವು ಗಮನಿಸಬಹುದು. ಅಂಡ್ ಸೊ ಈ ಒಂದು ಫೋನ್ ಅಲ್ಲಿ ರ್ಯಾಮ್ ಮತ್ತೆ ಸ್ಟೋರೇಜ್ ನೋಡ್ಕೊಂಡಾಗ ಮೂರು ವೇರಿಯಂಟ್ ನಮ್ಗೆ ಅವೈಲೇಬಲ್ ಇರುತ್ತೆ. 4 to 64 GB, 6 to 128 GB, 8 to 256 GB, ಮೂರು ತರದ ವೇರಿಯಂಟ್ಗಳಲ್ಲಿ ನಮಗೆ ಫೋನ್ ಅವೈಲೇಬಲ್ ಇರುತ್ತೆ. ನಿಮ್ಗೆ ಯಾವ್ದು ಒಳ್ಳೆ ಒಂದು ಲೆವೆಲ್ಗೆ ಓಕೆ ಅನಿಸುತ್ತೋ ಆ ಒಂದು ಫೋನ್ ನೀವು ಪರ್ಚೇಸ್ ಮಾಡ್ಕೋಬಹುದು. ನಾ ಇಲ್ಲಿ ಮೊದಲೇ ಹೇಳ್ತಾ ಇದ್ದೀನಿ, ಬೇಸ್ ವೇರಿಯಂಟ್ ಮಾತ್ರ ನಮಗೆ ನಾವಿಲ್ಲಿ 11,000ಕ್ಕೆ ಪರ್ಚೇಸ್ ಮಾಡ್ಕೋಬಹುದು. ಬಟ್ ನಾವು ಬೇಸ್ ವೇರಿಯಂಟ್ ಬಿಟ್ಟು 8 to 256 ಹೋಗ್ತೀವಿ ಅಂತಂದ್ರೆ 15,000ಕ್ವರೆಗೂ ನಮಗೆ ಹೋಗುತ್ತೆ. ಬಟ್ ಅಲ್ಲಿ ನೀವು ಕಾಂಪ್ರಮೈಸ್ ಮಾಡ್ಕೋಬೇಕಾಗತ್ತೆ. ನಮ್ಗೆ ಇದೇ ಬಜೆಟ್ ಒಳಗೆ ಬೇಕು ಅಂತಂದ್ರೆ ರ್ಯಾಮ್ ಮತ್ತೆ ಸ್ಟೋರೇಜ್ ಕಡಿಮೆ ತಗೋಬೇಕಾಗತ್ತೆ. ರ್ಯಾಮ್ ಮತ್ತೆ ಸ್ಟೋರೇಜ್ ಜಾಸ್ತಿ ಬೇಕು ಅಂತಂದ್ರೆ ಒಂದ್ 2,000 ಹೆಚ್ಚಿಗೆ ಕೊಡಬೇಕಾಗತ್ತೆ. ಸೊ ಇಷ್ಟೇ ಬಜೆಟ್ ಅಲ್ಲಿ ಸ್ವಲ್ಪ ವೇರಿಯೇಷನ್ ಇರೋದು. ಈ ಒಂದು ಫೋನ್ ಕೂಡ ನೀವು 11,000ಕ್ಕೆ ಆರಾಮಾಗಿ ಪರ್ಚೇಸ್ ಮಾಡ್ಕೋಬಹುದು. ಒಂದು ಒಳ್ಳೆ ಬಜೆಟ್ ಅಂತೂ ಕೂಡ ಕರಿಬಹುದು. ಲಿಸ್ಟ್ ಅಲ್ಲಿ ಬರುತ್ತೆ ನಂಬರ್ 1 ಫೋನ್ ಅಂತೂ ಕೂಡ ಕರಿಬಹುದು. ರೀಸೆಂಟ್ ಆಗಿ ಲಾಂಚ್ ಆದಂತ phone Redmi 13C 5G, the best processor phone ಅಂತೂ ಕೂಡ ಕರಿತಾ ಇದ್ದೀನಿ. ಯಾಕಂದ್ರೆ ನನಗೆ ಆನೆಸ್ಟ್ಲಿ ಹೇಳಬೇಕಂದ್ರೆ ಈ 12,000 ಒಳಗಡೆ ಇದೊಂದು ಫೋನ್ ಬೆಸ್ಟ್ ಫೋನ್ ಅಂತ ಕೂಡ ಕರಿಬಹುದು. ಒಂದು ಒಳ್ಳೆ ಡೀಸೆಂಟ್ ಕ್ವಾಲಿಟಿ ಫೋನ್ ಅಂತ ಕೂಡ ಕರಿಬಹುದು. ಈ ಒಂದು ಡಿಸ್ಪ್ಲೇ ನೋಡ್ಕೊಳ್ಳೋಣ, 6.7 ಇಂಚಸ್ ನ LCD display ನೋಡ್ತಾ ಇದೀವಿ. 90 ಹರ್ಟ್ಸ್ ರಿಫ್ರೆಶ್ ಕೂಡ ಸಪೋರ್ಟ್ ಮಾಡ್ತಾ ಇದೆ. ಪರ್ಫಾರ್ಮೆನ್ಸ್ ಬಂದ್ರೆ MediaTek Dimensity 6100 5G processor ನೋಡ್ತಾ ಇದೀವಿ. ಕ್ಯಾಮ್ರಾ ವಿಚಾರಕ್ಕೆ ಬಂದ್ರೆ 50 + 08 ಮೆಗಾ ಪಿಕ್ಸೆಲ್ ನ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ನೋಡ್ತಾ ಇದೀವಿ. ಇನ್ನು ಫ್ರಂಟ್ ಸೈಡ್ ಬಂದಂತಂದ್ರೆ 5 ಮೆಗಾ ಪಿಕ್ಸೆಲ್ ನ ಸೆಲ್ಫಿ ಶೂಟರ್ ನೋಡ್ತಾ ಇದೀವಿ. ಇನ್ನು ರ್ಯಾಮ್ ಮತ್ತೆ ಸ್ಟೋರೇಜ್ ಬಂದ್ರೆ ಅಂತಂದ್ರೆ ಇದರಲ್ಲಿ ಎರಡು ವೇರಿಯಂಟ್ ಆಗಿ ನಮಗೆ ರ್ಯಾಮ್ ಸಿಗುತ್ತೆ.
4 GB RAM ಮತ್ತೆ 128 GB storage ಸಿಗುತ್ತೆ. ಮತ್ತೆ 6 GB RAM ಮತ್ತು 128 GB storage ಸಿಗುತ್ತೆ. ಇನ್ನಂದ್ರೆ 5000 mAh ಬ್ಯಾಟ್ರಿನ ಒಂದು ಅವೈಲೇಬಲ್ ಇರುತ್ತೆ. ಮತ್ತೆ ಈ ಒಂದು ಚಾರ್ಜರ್ ನೋಡ್ಕೊಂಡ್ರೆ 18 ವ್ಯಾಟ್ ನ ಚಾರ್ಜರ್ ಸಪೋರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಬಾಕ್ಸ್ ಸಮೇತ ನಮಗೆ 10 ವ್ಯಾಟ್ ನ ಮಾತ್ರ ಕೊಡ್ತಾ ಇದ್ದಾರೆ. ಬ್ರ್ಯಾಂಡ್ ಏಕೋ ಗೊತ್ತಿಲ್ಲ, ಬಟ್ ಈ ರೀತಿ ಮಾಡುತ್ತೆ. ನಮಗೆ ಲೀಕ್ಸ್ ಅಲ್ಲಿ ಜಾಸ್ತಿ ತೋರಿಸ್ತಾರೆ, ಬಟ್ ಬಾಕ್ಸ್ ಅಲ್ಲಿ ನಮಗೆ ಕಡಿಮೆ ಒಂದು ವ್ಯಾಟ್ ನ ಪವರ್ ಅಡಾಪ್ಟರ್ ಕೊಟ್ಟು ಕಳಿಸ್ಬಿಡ್ತಾರೆ. ಸೊ ಅದೇ ರೀತಿ ಮಾಡೋದು ಬ್ರ್ಯಾಂಡ್ಗಳು. ಬಟ್ ಈ 5 ಫೋನ್ಗಳಲ್ಲಿ ಎಲ್ಲಾ ಫೋನ್ಗಳು ಬೆಸ್ಟ್ ಫೋನ್ ಅಂತ ಕರೀಬಹುದು. ಈ ಒಂದು 5 ಫೋನ್ಗಳಲ್ಲಿ ನೀವು ಯಾವ್ದಾದ್ರು ಫೋನ್ ಲೈಕ್ ಮಾಡಿತ್ತು ಅನ್ನಂಗಿತ್ತು ಅಂದ್ರೆ ಕಮೆಂಟ್ ಮಾಡಿ ತಿಳಿಸಿ, ಆ ಒಂದು ಫೋನ್ ನ ನೀವು ಪರ್ಚೇಸ್ ಮಾಡ್ಕೋಬಹುದು. ಯಾಕಂದ್ರೆ ಈ 5 ಫೋನ್ಗಳು ಕೂಡ ಒಂದು ಪವರ್ಫುಲ್ ಪ್ರೊಸೆಸರ್, ಒಂದು ಗೇಮ್ನು ಕೂಡ ಆರಾಮಾಗಿ ಒಂದು ಫುಲ್ HD setting ಅಲ್ಲಿ ಕೂಡ ಆರಾಮಾಗಿ ನೀವು ಆಡ್ಕೋಬಹುದು. ಒಂದು 60 FPS ಒಳಗೂ ಆರಾಮ ಒಂದು ಗೇಮ್ನ ನೀವು ಆರಾಮಾಗಿ ಟಾಸ್ಕ್ನ ಕಂಪ್ಲೀಟ್ ಮಾಡ್ಕೋಬಹುದು. ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಸೊ ಈ ಒಂದು ಫೋನ್ಗಳಲ್ಲಿ ಇದ್ದಿ ಬಜೆಟ್ಗೆ ಎಷ್ಟು ಬಜೆಟ್ ಟೈಟ್ ಇರುತ್ತೋ ಅಷ್ಟೇ ಫೋನ್ಗಳು ಕೂಡ ಹುಡುಕೋದು ಕೂಡ ಅಷ್ಟೇ ಟೈಟ್ ಇರುತ್ತೆ. ಸೊ ಅದೇ ನಾನು ಹೇಳಕ್ ಬರ್ತಾ ಇರೋದು. ಆ್ಯಂಡ್ ಈ ಒಂದು ಫೋನಲ್ಲಿ ಮತ್ತೆ ಬೇರೆ ಏನೂ ಇಲ್ಲ. ಈ ಆಪ್ಷನ್ಗೆ ಈ ಫೋನ್ಗಳು ಬಿಟ್ಟರೆ ಮತ್ತೆ ಯಾವ ಫೋನ್ಗಳು ಕೂಡ ಸಿಗಲ್ಲ ಅನ್ನೋದನ್ನೇ ತಿಳಿಸ್ತಾ ಇದ್ದೀನಿ. ಅಷ್ಟು ಬಿಟ್ರಪ್ಪ ಅಂತಂದ್ರೆ ಈ ಒಂದು ಬಜೆಟ್ ಅಲ್ಲಿ ನಿಮ್ಗೆ ಯಾವ ಫೋನ್ ಇಷ್ಟ ಆಯಿತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ. ಇನ್ನೂ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ guys. Next one guys, ನಮಸ್ಕಾರ.